ಏನು ಗುರು ಇಷ್ಟು ಹೀನಾಯವಾಗಿ ಸೋತ್ಬಿಟ್ರು. ಟಾಪ್ ಆರ್ಡರಲ್ಲಿ ಇದ್ದಿದ್ದು ಕಂಪ್ಲೀಟಾಗಿ ಫೇಲ್ ಆಗೋಯ್ತು. ಹಾಯ್, ಹಲೋ, ನಮಸ್ತೆ, welcome back. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇನ್ನು ಮ್ಯಾಚ್ ಬಗ್ಗೆ ಹೇಳೋಕೆ ಏನಿದೆ, ಸಿಕ್ಕಾಪಟ್ಟೆ ಬೇಜಾರಾಯಿತು. ಬ್ಯಾಕ್ ಟು ಬ್ಯಾಕ್ ಎರಡು ಸೋಲು. ಪರವಾಗಿಲ್ಲ, ಆದರೂ ಎಲ್ಲೋ ಒಂದು ಕಡೆ ತುಂಬ ಹರ್ಟ್ ಆಗೋಯ್ತು. ಆಡಿ ಅಟ್ಲೀಸ್ಟ್ ಸ್ವಲ್ಪ ಆಡಿ ಆದರೂ ಸೋತಿದ್ದಿದ್ರೆ ಏನೂ ಅನಿಸ್ತಿರ್ಲಿಲ್ಲ. ತುಂಬ ಹೀನಾಯವಾಗಿ ಸೋತೋಗ್ಬಿಟ್ರು, ಅದೇ ಬೇಜಾರಾಗಿತ್ತು. ನೋಡೋಣ ನೆಕ್ಸ್ಟ್ ಮ್ಯಾಚ್ ಹೇಗಿರುತ್ತೆ ಅಂತ. ಪರವಾಗಿಲ್ಲ. ಟಾಪ್ ಆರ್ಡರಲ್ಲಂತೂ ಒಬ್ಬರು ಆಡಲಿಲ್ಲ, ಎಲ್ಲ ಸಿಂಗಲ್ ಡಿಜಿಟ್ಗೆ ಔಟ್ ಆಗ್ತಿದ್ದಾರೆ. ಇನ್ನು MIದು ಬೌಲಿಂಗ್ ಸಖತ್ತಾಗಿತ್ತು ಅಂತ ಏನು ಹೇಳೋಕ್ಕಾಗಲ್ಲ. ನಮ್ಮ RCBದು ಬ್ಯಾಟಿಂಗ್ ಸರಿ ಇರಲಿಲ್ಲ ಅಷ್ಟೇ. ಆದರೆ ಅವ್ರದ್ದು ಫೀಲ್ಡಿಂಗ್ ಮಾತ್ರ ಸಖತ್ತಾಗಿತ್ತು. ಬೌಂಡ್ರಿ ಹೋಗೋ ಬಾಲ್ಗಳನ್ನೆಲ್ಲ ಎದ್ದು ಬಿದ್ದು ಹಿಡಿತಿದ್ದಾರೆ, ಸಖತ್ತಾಗಿತ್ತು ಫೀಲ್ಡಿಂಗ್ ಮಾತ್ರ. ಮಿಡಲ್ ಆರ್ಡರಲ್ಲಿ ಪೆರ್ರಿ ಅವರು ಸ್ವಲ್ಪ ಆಡಿದ್ರು, ಅದರಿಂದನೇ 131 ರನ್ಸ್ ಬರೋಕ್ಕೆ ಸಾಧ್ಯ ಆಗಿದ್ದು, ಇಲ್ಲಾಂದರೆ ಆಗ್ತಾನೆ ಇರಲಿಲ್ಲ ಅಂತ ಅನ್ಸುತ್ತೆ. ಅಲ್ಲ ಗುರು, T20 ಮ್ಯಾಚಲ್ಲಿ ಟುಕು ಟುಕು ಅಂತ ಸಿಂಗಲ್ಸ್ ಆಡ್ತಿದಾರಲ್ಲ ಗುರು, ಫುಲ್ ಇನ್ನಿಂಗ್ಸ್ ಒಂದೇ ಒಂದು ಸಿಕ್ಸ್ ಇಲ್ಲ. ಅದು ಏನು ಗೇಮ್ ಅಂತ ಆಡಿದ್ರು. Back to back last match ಹಾಗೆ ಆಗೋಯ್ತು. ಈ ಸಾರಿ ಅಂತೂ ಫುಲ್ ಒನ್ ಸೈಡ್ ಮ್ಯಾಚ್ ಆಗೋಗ್ಬಿಡ್ತು. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಎಕ್ಸ್ಪೆಕ್ಟೇಷನ್ಸ್ ಎಲ್ಲೋ ಇತ್ತು, ಅದು ನೋಡಿದ್ರೆ ಫುಲ್ ಇಲ್ಲದೆ ಹೋಗ್ಬಿಡ್ತು. ತುಂಬ ಬೇಜಾರಾಗೋಯ್ತು. ಇನ್ನು ಬೌಲಿಂಗ್ ಬಗ್ಗೆ ಅಂತೂ ಮಾತಾಡೋಕ್ಕೆ ಆಗಲ್ಲ, ಯಾಕಂದರೆ ಇರೋದೇ 131 ರನ್ಸು. ಡಿಫೈನ್ ಮಾಡೋಕ್ಕೆ ಅಟ್ಲೀಸ್ಟ್ 150 ರನ್ಸ್ ಆದರೂ ಬೇಡವಾ? MI ಬರ್ತಿದ್ದಂಗೆ ಬೌಂಡ್ರಿ ಬಾರಿಸಿದ್ದೇ ಬಾರಿಸಿದ್ದು. ಅದನ್ನು ನೋಡಿ ನಮ್ಮ ಬೌಲರ್ಸ್ಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಇನ್ನು ಯಷ್ಟಿಕಾ ಮತ್ತು ಮ್ಯಾಥ್ಯೂಸ್ ಅಂತೂ ಚಟ್ನಿ ಮಾಡಿ ಬಿಸಾಕ್ಬಿಟ್ರು. ಸಖತ್ತಾಗಿ ಆಡಿದ್ರು ಅವರು ಬ್ಯಾಟಿಂಗ್ನ. ಫೈನಲಿ 16 ಓವರ್ಗೆ ಮ್ಯಾಚ್ ಮುಗಿಸಿದ್ರು. ಮ್ಯಾಚ್ ಸೋಲೋದು ಅಲ್ಲದೆ ರನ್ ರೇಟ್ ಕೂಡ ಹೋಗೇ ಆಯಿತು. ಮುಂದಿನ ಬರೋ ಎಲ್ಲ ಮ್ಯಾಚು ಕೂಡ ಕ್ರೂಷಿಯಲ್ ಆಗತ್ತೆ. ಒಂದು ಮ್ಯಾಚ್ ಸೋತ್ರೂ ಗಾನ್ ಕೇಸ್ ಅಷ್ಟೇ. ಸರಿ ಆಯಿತು, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.